ದರ್ಶನ್ಗೆ ಮತ್ತೆ ಶುರುವಾಯಿತು ಜಾಮೀನು ಟೆನ್ಷನ್ನು. ಇಂದು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಅರ್ಜಿಯ ವಿಚಾರಣೆ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ರದ್ದಾಗತ್ತಾ ದರ್ಶನ್ನ ಬೇಲ್ ಅನ್ನುವಂಥ ಪ್ರಶ್ನೆ. ಸುಪ್ರೀಂ ಕೋರ್ಟ್ ನಿರ್ಧಾರದ ಬಗ್ಗೆ ದರ್ಶನ್ಗೆ ಟೆನ್ಷನ್. ಹೈಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಲಾಗಿದೆ. ಪೊಲೀಸ್ ಇಲಾಖೆ ಈ ಕೃತ್ಯದಲ್ಲಿ ನೇರವಾಗಿ ಭಾಗಿಯಾದವರ ಜಾಮೀನು ರದ್ದಿಗೆ ಮನವಿಯನ್ನ ಮಾಡಲಾಗಿದೆ. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಭವಿಷ್ಯ ನಿರ್ಧಾರ ಆಗತ್ತೆ. ಸೊ ಬೇಲ್ ಮೇಲೆ ಹೊರಗಡೆ ಇದ್ದಾರೆ, ಬಟ್ ಅದನ್ನ ಪ್ರಶ್ನೆ ಮಾಡಿ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಿರುವಂಥದ್ದು. ಇವತ್ತು ಕೋರ್ಟ್ನಲ್ಲಿ ಏನ್ ಬೆಳವಣಿಗೆ ಆಗತ್ತೆ ಅನ್ನೋದು ಸಹಜವಾಗಿ ಎಲ್ರಿಗೂ ಇರುವಂತ ಪ್ರಶ್ನೆ. ಏನಾದ್ರೂ ಬೇಲ್ ಕ್ಯಾನ್ಸಲ್ ಆಗ್ಬಿಡತ್ತಾ ಅನ್ನುವಂಥದ್ದು. ನೇರವಾಗಿ ಭಾಗಿಯಾಗಿದ್ದಾರೆ, ಇವ್ರಿಗೆ ಬೇಲ್ ಸಿಕ್ಕಿರುವಂಥದ್ದು ಸಾಕ್ಷಿನಾಶ ಆಗಬಹುದು. ಈ ಥರದ ನಾನಾ ರೀತಿಯಾದಂಥ ಒಟ್ಟು 1982 ಪುಟಗಳ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಸೊ ಈ ಮೇಲ್ಮನವಿಯಲ್ಲಿನ ಅಂಶಗಳಿಗೇನೇನಿದೆ? ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿರುವಂತಹ ಆದೇಶ, ಕಾಮಾಕ್ಷಿಪಾಳ್ಯ ಠಾಣೆಯಲ್ಲಿ ದಾಖಲಾದಂಥ ಎಫ್ಐಆರ್ ಮತ್ತು ದೂರಿನ ಪ್ರತಿ, ರೇಣುಕಾಸ್ವಾಮಿ ಪೋಸ್ಟ್ ಮಾರ್ಟಂ ವರದಿ, ಪೋಸ್ಟ್ ಮಾರ್ಟಂ ಸಂಬಂಧ ವೈದ್ಯರ ಅಭಿಪ್ರಾಯದ ವರದಿ, ಹಾಗೇನೆ ಪ್ರತ್ಯಕ್ಷದರ್ಶಿಯ ಸಾಕ್ಷಿ, ಸಾಕ್ಷಿ 91ರ ಹೇಳಿಕೆಯ ತರ್ಜುಮೆಯ ಪ್ರತಿ, ಎಫ್ಎಸ್ಎಲ್ ಮತ್ತು ಸಿಡಿಆರ್ ವರದಿಯ ಪ್ರತಿಗಳು, ಪಂಚನಾಮೆಯ ರಿಪೋರ್ಟು, ಡಿಜಿಟಲ್ ವಸ್ತುಗಳ ವಿಶ್ಲೇಷಣೆಯ ರಿಪೋರ್ಟು, ನಟ ದರ್ಶನ್ ಮಧ್ಯಂತರ ಜಾಮೀನು ಆದೇಶ ಪ್ರತಿ, ಜೈಲಿನಿಂದ ಸಲ್ಲಿಕೆಯಾದ ವೈದ್ಯಕೀಯ ವರದಿ, ಬಿಜಿಎಸ್ ಆಸ್ಪತ್ರೆ ವೈದ್ಯರು ನೀಡಿರುವಂತಹ ರಿಪೋರ್ಟ್, ಇದೆಲ್ಲವನ್ನು ಕೂಡ ಸಲ್ಲಿಕೆ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದು ಇವತ್ತು ವಿಚಾರಣೆಗಿದೆ. ಸೊ ಈ ವಿಚಾರಣೆಯಲ್ಲಿ ಈಗ ಆಲ್ರೆಡಿ ಇರುವಂಥ ಬೇಲ್ ಏನಾದ್ರು ಕ್ಯಾನ್ಸಲ್ ಆಗ್ಬಿಟ್ರೆ ಆ ಒಂದು ಟೆನ್ಷನ್ ಅಲ್ಲಿ ದರ್ಶನ್ ಕೂಡ ಇದ್ದಾರೆ. ಸೊ ಏನಾಗಬಹುದು ಸುಪ್ರೀಂ ಕೋರ್ಟ್ನಲ್ಲಿ ಅನ್ನುವಂಥ ಒಂದು ಕುತೂಹಲ ಸಹಜವಾಗಿ ಅವರ ಅಭಿಮಾನಿಗಳಿಗೂ ಕೂಡ ಇದೆ. ಆಲ್ರೆಡಿ ಸಾಕಷ್ಟು ರೀತಿಯಾದಂಥ ವಾದ ಪ್ರತಿವಾದವನ್ನ ಮಾಡಲಾಗಿತ್ತು. ಯಾವುದೇ ಕಾರಣಕ್ಕೂ ಬೇಲ್ ಕೊಡೋದು ಬೇಡ, ಸಾಕ್ಷಿನಾಶ ಆಗತ್ತೆ, ಇದೊಂದು ಹೈ ಪ್ರೊಫೈಲ್ ಕೇಸ್ ಕೂಡ ಆಗಿದೆ, ಈ ವ್ಯಕ್ತಿ ಸೆಲೆಬ್ರಿಟಿಯೂ ಕೂಡ ಆಗಿರುವಂಥದ್ರಿಂದ ತನಿಖೆಗೆ ಹಿನ್ನಡೆ ಆಗತ್ತೆ, ಇದೆಲ್ಲವನ್ನೂ ಕೂಡ ವಾದ ಮಂಡಿಸಲಾಗಿತ್ತು. ಸೊ ಆದರೂ ಬೇಲ್ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಇನ್ನೊಂದು ಅರ್ಜಿಯನ್ನ, ಮೇಲ್ಮನವಿಯನ್ನ ಸಲ್ಲಿಕೆ ಮಾಡ್ಕೊಂಡಿರುವಂಥದ್ದು. ಅದರ ಅರ್ಜಿಯ ವಿಚಾರಣೆ ಇವತ್ತು ನಡೆಯುತ್ತೆ ಸುಪ್ರೀಂ ಕೋರ್ಟ್ನಲ್ಲಿ. ಇವತ್ತು ದರ್ಶನ್ನ ಬೇಲ್ ಭವಿಷ್ಯ ಏನಾಗತ್ತೆ, ಬೇಲ್ ಕ್ಯಾನ್ಸಲ್ ಆಗತ್ತಾ ಅಥವಾ ಮುಂದುವರಿಯತ್ತಾ, ಏನು ಎತ್ತ ಅನ್ನುವಂಥದ್ದು ಸಹಜವಾಗಿರುವಂಥ ಪ್ರಶ್ನೆ. ಟೆನ್ಷನ್ ಕೂಡ ಇದೆ. ಸೊ ಬೇಲ್ ಸಿಕ್ಕಿದೆ, ಹೊರಗಡೆ ಇದ್ದಾರೆ, ಸಿನಿಮಾ ಮಾಡ್ತಾರೆ, ಆರಾಮಾಗಿರ್ತಾರೆ, ಇನ್ನೇನು ಸದ್ಯಕ್ಕೆ ಸಮಸ್ಯೆ ಇಲ್ಲ, ಈ ಥರದ್ದು ಎಲ್ಲವನ್ನು ಕೂಡ ಒಂದು ಕುತೂಹಲ, ಒಂದು ನಿರೀಕ್ಷೆ, ಒಂದು ಸಮಾಧಾನ, ನೆಮ್ಮದಿಯಿಂದ ಅವರ ಅಭಿಮಾನಿಗಳು ನೋಡಿಕೊಂಡು ಕಾಯ್ಕೊಂಡು ಕೂತಿದ್ರು. ಬಟ್ ಈಗ ಇವತ್ತೂ ಕೂಡ ಅರ್ಜಿಯ ವಿಚಾರಣೆ ಇರೋದ್ರಿಂದ ಏನಾಗಬಹುದಪ್ಪ ಅನ್ನುವಂಥ ಪ್ರಶ್ನೆಯೊಂದಿಗೆ ಕಾಯ್ತಾ ಇದ್ದಾರೆ. ಇವತ್ತಿನ ವಾದ ಪ್ರತಿವಾದ ಹೇಗಿರತ್ತೆ, ಯಾವ ರೀತಿಯಾದಂಥ ಒಂದು ಪ್ರಬಲ ವಾದವನ್ನು ಮಂಡಿಸಲಾಗತ್ತೆ, ಈ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರಿಗೆ ಏನು ಹೇಳ್ತಾರೆ, ಇದೂ ಕೂಡ ಸಹಜವಾಗಿರುವಂಥ ಪ್ರಶ್ನೆ.
ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸಲಾಗಿತ್ತು. ತನಿಖೆಯ ಸಂದರ್ಭದಲ್ಲಿ ದರ್ಶನ್ನ ಪಾತ್ರ ಏನು ಎತ್ತ ಇದೆಲ್ಲದರ ಬಗ್ಗೆಯೂ ಕೂಡ ತಿಳಿಸಲಾಗಿತ್ತು FIRನಲ್ಲಿ. ಜೊತೆಗೆ ಈಗ ಏನು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೋ ಇದರಲ್ಲೂ ಕೂಡ ವಿಚಾರಣೆಯ ಸಂದರ್ಭದಲ್ಲಿ ಏನೆಲ್ಲ ಬಯಲಿಗೆ ಬಂದಿತ್ತು, ರಿಪೋರ್ಟ್ಸ್ಗಳೆಲ್ಲ ಏನು ಹೇಳ್ತಾ ಇದ್ವು, ಜೊತೆಗೆ ಸಾಕ್ಷಿಗಳ ಹೇಳಿಕೆಗಳು ಏನಾಗಿತ್ತು, ಜೊತೆಗೆ ಇವರ ವೈದ್ಯಕೀಯ ರಿಪೋರ್ಟ್ ಏನಾಗಿತ್ತು, ಆನಂತರ BGS ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟನ್ನು ಪಡ್ಕೊಳ್ತಾ ಇದ್ರು. ಆಪರೇಷನ್ ಆಪರೇಷನ್ ಅಂತ ಹೇಳಲಾಗಿತ್ತು, ಬಟ್ ಸದ್ಯಕ್ಕೆ ಆಪರೇಷನ್ ಕೂಡ ಮಾಡಿರಲಿಲ್ಲ. ಮಾಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆಯೂ ಕೂಡ ಕ್ಲಾರಿಟಿ ಇದೆ. ಅದೆಲ್ಲದ್ರ ಬಗ್ಗೆ ಕೂಡ ರಿಪೋರ್ಟನ್ನು ಸಲ್ಲಿಕೆ ಮಾಡಲಾಗಿದೆ.